Uttar Pradesh 16 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಎಸ್ಪಿ ಮೈತ್ರಿ ಅಭ್ಯರ್ಥಿಗಳಿಗೆ ಮುಳುವಾದ BSP ಸ್ಪರ್ಧೆ. 16 ಕ್ಷೇತ್ರಗಳಲ್ಲಿ Mayawati ಯ BSP ಪಡೆದ ಮತಗಳು ವಿಜೇತ ಬಿಜೆಪಿ ಮತ್ತು ಅದರ ಮೈತ್ರಿ ಅಭ್ಯರ್ಥಿಗಳ ಗೆಲುವಿನ ಅಂತರಕ್ಕಿಂತ ಹೆಚ್ಚು. Mayawati ಅವರ ಬಹುಜನ ಸಮಾಜ ಪಕ್ಷ ಉತ್ತರ ಪ್ರದೇಶದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಜಯಗಳಿಸಿಲ್ಲ. ಈ ಬಾರಿ ಅದರದ್ದು ಶೂನ್ಯ ಸಂಪಾದನೆ. ಆದರೆ ಬಿಜೆಪಿ ಅಥವಾ ಅದರ ಮಿತ್ರ ಪಕ್ಷದ ಗೆಲುವಿನ ಅಂತರಕ್ಕಿಂತ ಹೆಚ್ಚು ಮತಗಳನ್ನ BSP 16 ಕ್ಷೇತ್ರಗಳಲ್ಲಿ ಪಡೆದಿದೆ. ಈ 16 ಕ್ಷೇತ್ರಗಳ ಪೈಕಿ 14ರಲ್ಲಿ ಬಿಜೆಪಿ ಜಯಗಳಿಸಿದ್ರೆ 2 ಕ್ಷೇತ್ರಗಳಲ್ಲಿ ಬಿಜೆಪಿಯ ಮೈತ್ರಿ ಪಕ್ಷಗಳಾದ ರಾಷ್ಟ್ರೀಯ ಲೋಕದಳ ಮತ್ತು ಅಪ್ನಾದಳ ಜಯಗಳಿಸಿವೆ. ಈ 16 ಕ್ಷೇತ್ರಗಳಲ್ಲೂ BSP ಸ್ಪರ್ಧೆ ಮಾಡದೆ ಇಂಡಿಯಾ ಮೈತ್ರಿಕೂಟ ಜಯ ಗಳಿಸಿದ್ರೆ ಯುಪಿಯಲ್ಲಿ ಬಿಜೆಪಿಯ ಸೀಟು ಈಗ ಗೆದ್ದಿರುವ 33ರಿಂದ ಕೇವಲ 19ಕ್ಕೆ ಕುಸಿತಾ ಇತ್ತು. ಎನ್ಡಿಎನ ಒಟ್ಟು ಸ್ಥಾನಗಳು 278ಕ್ಕೆ ಹಾಗೂ ಬಿಜೆಪಿಯ ಒಟ್ಟು ಸ್ಥಾನ 226ಕ್ಕೆ ಇಳಿತಾ ಇತ್ತು. ಈ 16 ಕ್ಷೇತ್ರಗಳು ಯಾವ್ಯಾವು ಅಂದ್ರೆ ಅಕ್ಬರ್ಪುರ, ಅಲಿಘರ್, ಅಮ್ರೋಹಾ, ಬನಸ್ಗಾಂವ್, ಭದೋಹಿ, ಬಿಜ್ನೋರ್, ದಿಯೋರಿಯಾ, ಫಾರೂಖಾಬಾದ್, ಫತೇಹ್ಪುರ್ ಸಿಕ್ರಿ, ಹರ್ದೋಯಿ, ಮೀರತ್, ಮಿರ್ಜಾಪುರ, ಮಿಸ್ರಿಕ್, ಫುಲ್ಪುರ್, ಶಾಜಾನ್ಪುರ್ ಮತ್ತು ಉನ್ನಾವೋ. ಈ 16 ಕ್ಷೇತ್ರಗಳಲ್ಲಿ ಬಿಜೆಪಿ ಅಥವಾ ಅದರ ಮೈತ್ರಿ ಪಕ್ಷ ಕನಿಷ್ಠ 2,500 ಮತಗಳ ಅಂತರದಿಂದ ಗರಿಷ್ಠ 55,000 ಮತಗಳಿಂದ ಗೆದ್ದಿದೆ. ಇವೇ 16 ಕ್ಷೇತ್ರಗಳಲ್ಲಿ BSP ಕನಿಷ್ಠ 45,000 ಮತಗಳಿಂದ ಗರಿಷ್ಠ 2 ಲಕ್ಷದವರೆಗೆ ಮತಗಳನ್ನು ಪಡೆದಿದೆ. ಆದರೆ ಎಲ್ಲೂ BSP ಗೆದ್ದಿಲ್ಲ. ಆದರೆ ಬಿಜೆಪಿ ಅಥವಾ ಅದರ ಮೈತ್ರಿ ಪಕ್ಷ ಗೆಲ್ಲೋಕೆ ದಾರಿ ಸುಲಭ ಮಾಡಿಕೊಟ್ಟಿದೆ. ಫಾರೂಖಾಬಾದ್ನಲ್ಲಿ ಬಿಜೆಪಿ ಗೆದ್ದಿದ್ದು ಕೇವಲ 2,678 ಮತಗಳಿಂದ. ಅಲ್ಲಿ BSP ಪಡೆದ ಮತಗಳು 45,390. ಬನಸ್ಗಾಂವ್ನಲ್ಲಿ ಬಿಜೆಪಿ ಗೆದ್ದಿದ್ದು ಕೇವಲ 3,150 ಮತಗಳಿಂದ. ಅಲ್ಲಿ BSP ಗಳಿಸಿದ ಮತಗಳು 64,750. ಫೂಲ್ಪುರ್ನಲ್ಲಿ ಬಿಜೆಪಿ ಗೆದ್ದಿದ್ದು 4,332 ಮತಗಳಿಂದ. ಅಲ್ಲಿ BSP ಬಾಚಿಕೊಂಡ ಮತಗಳ ಸಂಖ್ಯೆ 82,586. ರಾಜ್ಯದಲ್ಲಿ 2019ರಲ್ಲಿ 62 ಸ್ಥಾನಗಳನ್ನ ಗೆದ್ದಿದ್ದ ಬಿಜೆಪಿಗೆ ಈ ಬಾರಿ ಸಿಕ್ಕಿದ್ದು ಕೇವಲ 33 ಸ್ಥಾನಗಳು. ಆದರೆ BSP ಮತ ವಿಭಜಿಸದೇ ಇದ್ದಿದ್ರೆ ಬಿಜೆಪಿ 19ಕ್ಕೆ ಕುಸಿತು ದೊಡ್ಡ ಆಘಾತವನ್ನೇ ಎದುರಿಸಬೇಕಾಗ್ತಾ ಇತ್ತು. BSP ಕಣದಲ್ಲಿ ಇಲ್ಲದೆ ಇರ್ತಾ ಇದ್ರೆ ಅದರ ಎಲ್ಲ ಮತಗಳು ಕಾಂಗ್ರೆಸ್ ಎಸ್ಪಿ ಮೈತ್ರಿಕೂಟಕ್ಕೆ ಹೋಗ್ತಿದ್ದು ಅಂತ ಗ್ಯಾರಂಟಿಯಾಗಿ ಹೇಳೋಕಾಗೋದಿಲ್ಲ. ಆದ್ರೂ ಈ ಬಾರಿ BSPಯ ಭದ್ರಕೋಟೆಯಂತಹ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಎಸ್ಪಿ ಮೈತ್ರಿ ಅಭ್ಯರ್ಥಿಗಳಿಗೆ BSP ಮತದಾರರು ಬೆಂಬಲಿಸಿದ್ದು ಕಾಣ್ತಾ ಇದೆ. ಈ ಲೆಕ್ಕದಲ್ಲಿ BSP ಸ್ಪರ್ಧೆ ಕಾಂಗ್ರೆಸ್ ಎಸ್ಪಿ ಪಾಲಿನ ಕೆಲವು ಕ್ಷೇತ್ರಗಳಲ್ಲಿ ಅವುಗಳಿಗೆ ಮುಳುವಾಯಿತು ಅಂತ ಹೇಳಬಹುದು.